ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಹಿರಿಯ ಗಣ್ಯಮಾನ್ಯ ಪತ್ರಕರ್ತರು ಮತ್ತು ಸಂಪಾದಕ ಮಿತ್ರರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರೇ, ಸಾಮಾನ್ಯವಾಗಿ ನಾನು ಈ ವೇದಿಕೆ ಕಾರ್ಯಕ್ರಮಗಳನ್ನು, ಸಭಾ ಕಾರ್ಯಕ್ರಮಗಳನ್ನು, ಅದರಲ್ಲೂ ಹೆಚ್ಚಾಗಿ ಕಚೇರಿಯ ಸಮಯದ ವೇಳೆಯಲ್ಲಿ ಒಪ್ಕೊಳ್ಳೋದಿಲ್ಲ. ಆದರೆ ನಮ್ಮ ಎಲ್ಲ ಸಂಪಾದಕ ಮತ್ತು ವರದಿಗಾರರ ಮಿತ್ರರು ಒಂದು ಬಹಳ ಆತ್ಮೀಯವಾಗಿ ಮತ್ತು ಬಹಳ ಸೌಜನ್ಯತೆಯಿಂದ ಕೇಳ್ಕೊಂಡಿದ್ದರಿಂದ ಈ ಒಂದು ಸಭಾ ಕಾರ್ಯಕ್ರಮಕ್ಕೆ ಒಪ್ಕೊಂಡಿದ್ದೇನೆ. ಮೊದಲನೇದಾಗಿ ಎಲ್ಲರಿಗೂ, ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತು ಇಲ್ಲಿ ನಡೆದ ಎಲ್ಲ ಸಭಿಕರಿಗೆ ಮುಖ್ಯವಾಗಿ ಹೊಸ ವರ್ಷದ ಶುಭಾಶಯಗಳು. ಅದೇ ರೀತಿಯಾಗಿ ನಿನ್ನೆ ತಾನೇ ಆಗಿರ್ತಕ್ಕಂತಹ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ಎಲ್ಲರೂ ಕೂಡ ಶುಭವನ್ನು ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಆಶಿಸ್ತೇನೆ. ಹಾಗೆ ಮಾಧ್ಯಮ, ಅದರಲ್ಲೂ ಮುಖ್ಯವಾಗಿ ಪತ್ರಿಕೋದ್ಯಮ ಇರ್ತಕ್ಕಂಥದ್ದು ಜನರಿಗೆ ನೇರವಾಗಿ ಸತ್ಯ, ವಸ್ತುನಿಷ್ಠ ಮತ್ತು ವಾಸ್ತವ ಸಂಗತಿಗಳನ್ನು ತಲುಪಿಸಲಿಕ್ಕೆ ಇರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂತಹ ಅಸ್ತ್ರ. ಅದರಲ್ಲೂ ಮುಖ್ಯವಾಗಿ ತಮ್ಮ ಕೈಯಲ್ಲಿರ್ತಕ್ಕಂಥ ಲೇಖನಿ, ಪೆನ್ ಏನಿದೆ, ಅದು ಬಹಳ ಪ್ರಭಾವವನ್ನು, ಬಹಳ ಬಲವನ್ನು ಹೊಂದಿರತಕ್ಕಂಥ ಒಂದು ಅಸ್ತ್ರ. ಯಾವುದೇ ವೆಪನ್ಗಿಂತನೂ ಅದು ಹೆಚ್ಚು ಪ್ರಬಲವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಆದ್ದರಿಂದ ತಾವು ಮಾಧ್ಯಮದವರು ಏನಿದ್ದೀರಾ, ಈ ಒಂದು ಅಸ್ತ್ರವನ್ನು ಸಮಾಜಮುಖಿಯಾಗಿ ಜನ ಜನಪರ ಕಾಳಜಿಗೋಸ್ಕರ ಅದನ್ನು ಉಪಯೋಗ ಮಾಡಿಕೊಳ್ಬೇಕು ಅಂತೇಳಿ ನಾನು ಕೋರಿಕೊಳ್ತೇನೆ ಮತ್ತು ಆಶಿಸ್ತೇನೆ. ಅದೇ ರೀತಿಯಾಗಿ ಈ ಪ್ರಮುಖವಾಗಿ ಪತ್ರಿಕೋದ್ಯಮ, ಅದರಲ್ಲಿಯೂ ಮುಖ್ಯವಾಗಿ ಸಣ್ಣ ಪತ್ರಿಕೆಗಳೇನಿದ್ದಾವೆ, ಅವು ಈ ನಮ್ಮ ಜನರ ನಾಡಿ ಬಡಿತವನ್ನು ನಾವು ತಿಳ್ಕೊಳ್ಳಿಕ್ಕೆ ಬಹಳಷ್ಟು ಸಹಾಯ ಮಾಡ್ತವೆ. ಸಾಮಾನ್ಯವಾಗಿ ನಾವು ಪೊಲೀಸ್ ಇಲಾಖೆಯಲ್ಲಿ ಹೇಳ್ತೇವೆ, ಯಾವುದೇ ಒಂದು ಪ್ರದೇಶಕ್ಕೆ ನಾವು ಹೋದಾಗ, ಯಾವುದೇ ಒಂದು ಪೋಸ್ಟ್ಗೆ ನಾವು ಆ, ನೇಮಕ ಆದಾಗ ಅಲ್ಲಿ ಪ್ರಮುಖವಾಗಿ ಕೆಲವೊಂದು ಐದು ಪಿ ಅಂತ ನಾವು ಹೇಳ್ತೇವೆ. ಅಂದರೆ ಸ್ಥಳೀಯ ಪೀಪಲ್, ಜನರನ್ನ ತಿಳ್ಕೋಬೇಕು, ಸ್ಥಳೀಯ ಪ್ರೆಸ್ ಅಂದರೆ ಪತ್ರಿಕೆಯವ್ರನ್ನ ತಿಳ್ಕೋಬೇಕು, ಸ್ಥಳೀಯ ಪೊಲಿಟಿಷಿಯನ್ಸ್ಗಳನ್ನ ತಿಳ್ಕೋಬೇಕು. ಈ ರೀತಿಯಾಗಿ.
ನಾವು ಮಾಧ್ಯಮ ಬಹಳ ಮಹತ್ತರವಾದಂತಹ ಕೆಲಸವನ್ನು ಮಾಡ್ತಾ ಇದೆ. ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗಬೇಕು, ಜವಾಬ್ದಾರಿಯುತವಾಗಿ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಮತ್ತು ಈ ಸಂಪಾದಕರ ಮತ್ತು ವರದಿಗಾರರ ಸಂಘದ ಎಲ್ಲ ಕಾರ್ಯಚಟುವಟಿಕೆಗಳು ಯಶಸ್ವಿಯಾಗಲಿ ಅಂತ ಹೇಳಿ ನಾನು ಅವರ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಸದಸ್ಯರಿಗೆ ಮತ್ತು ಸಭಿಕರಿಗೆ ಮತ್ತೊಮ್ಮೆ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೊತೆಗೆ ಇವತ್ತು ಈ ಕಾರ್ಯಕ್ರಮದಿಂದ ನಾನು ತ್ವರಿತವಾಗಿ ನಿರ್ಗಮಿಸಬೇಕಾಗ್ತದೆ. ಯಾಕೆಂದರೆ ಹನ್ನೊಂದುವರೆಗೆ ಈಗಾಗಲೇ ನಮ್ಮ ವಾರದ ಪತ್ರಿಕಾಗೋಷ್ಠಿ, ಮಾಧ್ಯಮದ ಮಿತ್ರರೊಂದಿಗೆ ನಮ್ಮ ಪತ್ರಿಕಾಗೋಷ್ಠಿ ಇದೆ. ಪ್ರತಿ ವಾರ ನಾವು ನಿಯತವಾಗಿ ಮಾಡ್ತಾ ಇದ್ದೀವಿ. ನಿನ್ನೆ ರಜಾ ದಿವಸ ಇದ್ದರೆ ಪ್ರತಿ ಮಂಗಳವಾರ ಮಾಡ್ತಕ್ಕಂಥದ್ದು, ಬಟ್ ನಿನ್ನೆ ರಜಾ ಇದ್ದಿದ್ದರಿಂದ ಇವತ್ತಿಗೆ ಶಿಫ್ಟ್ ಮಾಡಿದ್ದಾರೆ. ಹೀಗಾಗಿ ಅವರಲ್ಲಿ ಕಾಯ್ತಾ ಇರ್ತಾರೆ. ಅದರಿಂದ ತಮ್ಮೆಲ್ಲರ ಒಂದು ಅಪ್ಪಣೆಯನ್ನು ಪಡೆದು ನಾನು ಇಲ್ಲಿಂದ ನಿರ್ಗಮಿಸ್ತೇನೆ. ಆದರೆ ನಮ್ಮ ಅಧಿಕಾರಿಗಳು ಇಲ್ಲಿ ಇರ್ತಾರೆ. ತಮಗೆ ಅಪರಾಧ ತಡೆ ಬಗ್ಗೆ, ಅಪರಾಧ ತಡೆ ಮಾಸಾಚರಣೆ ಬಗ್ಗೆ ಮತ್ತು ಈ ಕ್ರೈಮ್ ಪ್ರಿವೆನ್ಷನ್ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೀಡಲಿಕ್ಕೆ ತಾವು ಕೋರ್ಕೊಂಡಿದ್ದೀರಿ. ಅದಕ್ಕೆ ಅನುಗುಣವಾಗಿ ನಮ್ಮ ಅಧಿಕಾರಿಗಳು A C P Cubbon park ಅವರು ಇಲ್ಲಿ ಬರ್ತಾರೆ. ಅವರು ತಮ್ಮೊಂದಿಗೆ ಸಂವಾದವನ್ನು, ಚರ್ಚೆಯನ್ನು ಮುಂದುವರಿಸ್ತಾರೆ. ಮತ್ತೊಮ್ಮೆ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮುಖ್ಯ ಅಂತ ಹೇಳಿದ್ರೆ, ನಾವೆಲ್ಲ ಬೇರೆ ಬೇರೆ ಕೆಲಸಗಳಲ್ಲಿ, ಬೇರೆ ಬೇರೆ ಅವರವ್ರ ಬಿಸ್ನೆಸ್ ಅಲ್ಲಿ ಎಲ್ಲದರಲ್ಲೂ ನಾವು ತೊಡಗಿಕೊಂಡಿರ್ತೀವಿ. ಯಾರೋ ಬಂದು ಏನೋ ಒಂದು ಅಫೆನ್ಸ್ ಮಾಡಿ ಹೋದಾಗ ಬಹಳ ಅನ್ಯಾಯ ಆಗುತ್ತೆ, ಬಹಳ ಮೋಸ ಆಗುತ್ತೆ ನಮಗೆ. ಹೆಂಗೆ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್, ಒಂದೆಲ್ಲ ಒಂದು ಕಷ್ಟ ಬಿದ್ದು ಬ್ಯಾಂಕಲ್ಲಿ ಅಮೌಂಟ್ ನ ವಿಡ್ರಾ ಮಾಡಿರ್ತೀವಿ. ಬ್ಯಾಂಕಲ್ಲಿ ಅಮೌಂಟ್ ನ ವಿಡ್ರಾ ಮಾಡ್ತೀವಿ. ವಿಡ್ರಾ ಮಾಡೋದನ್ನ ಗಮನಿಸ್ಕೊಂಡು ಬ್ಯಾಂಕಲ್ಲೇ ಕುತ್ಕೊಂಡಿರ್ತಾರೆ, ಆಚೆ ಬರ್ತಾರೆ. ಆಚೆ ಬಂದಾಗ ಅವ್ರ ಮೇಲೆ ಏನೋ ಒಂದು ಎಸ್ಬಿಟ್ಟು ಅವ್ರ ಗಮನನ ಬೇರೆ ಸೆಳೆದ್ಬಿಟ್ಟು ಅದನ್ನ ಕೂಡ ಅಮೌಂಟ್ ಎತ್ಕೊಂಡು ಹೋಗ್ಬಿಡ್ತಾರೆ. ಈ ತರ ಬಹಳ ಅಫೆನ್ಸ್ಗಳನ್ನ ನಾವು ನೋಡ್ತೀವಿ. ಅಫೆನ್ಸ್ಗಳ ಬಗ್ಗೆ ನಾವು ಮಾತಾಡ್ತಾ ಹೋದ್ರೆ ಮುಗಿಯೋದೇ ಇಲ್ಲ. ಸೊ ಅವಾಗ ಎಷ್ಟು ನಮ್ಗೆ ಮೋಸ ಆಗುತ್ತೆ. ಪಾಪ ಕಷ್ಟ ಬಿದ್ದು ಅಮೌಂಟ್ ನ ಕೂಡಿಟ್ಟಿರ್ತಾರೆ, ಯಾರೋ ಬಂದು ಇಮಿಡಿಯೇಟ್ಲಿ ತಗೊಂಡು ಹೋಗ್ಬಿಡ್ತಾನೆ. ಅವ್ರನ್ನ ಹಿಡಿಯೋದು ಕಷ್ಟ, ಹಿಡಿದ್ಮೇಲೆ ಅವ್ರನ್ನ ಅಮೌಂಟ್ ನ ರಿಕವರಿ ಮಾಡೋದು ಕಷ್ಟ. ಕಾನೂನಿನಲ್ಲಿ ಬಹಳ ತೊಡಕುಗಳಿರ್ತದೆ. ಅಂದ್ರೆ ಅವ್ರಿಗೆ, ಅಪರಾಧಿಗಳಿಗೆ ಅನುಕೂಲ ಆಗೋ ತರ ಸುಮಾರು ಅಂದ್ರೆ ಅವ್ರಿಗೆ ರೈಟ್ಸ್ ಬಗ್ಗೆ ಕಾನೂನುಗಳಿರೋದ್ರಿಂದ ಇತ್ತೀಚೆಗೆ ರಿಕವರಿಗಳು ಕಡಿಮೆ ಆಗ್ತಾ ಇದೆ. ಸೊ ಇದೆಲ್ಲ ಸಮಸ್ಯೆಯಿಂದ ಕಾನೂನಿನ ಅರಿವು ಬಹಳ ಮುಖ್ಯ. ಸೊ ಕಾನೂನಿನ ಅರಿವು ಬಗ್ಗೆ ನಾವು ಮಾತಾಡ್ಬೇಕಂತ ಹೇಳಿದ್ರೆ, ಹಳೆ ಕಾಲದಲ್ಲಿ, ಈಗ ನಂದೇ ಎಕ್ಸಾಂಪಲ್ ತಗೊಳ್ಬೇಕಂದ್ರೆ, ನಾನು ಚಿಕ್ಕ ಹುಡುಗ ಇದ್ದಾಗ ನಾವಿನ್ನೂ ಪೊಲೀಸ್ ಗೊತ್ತಿರಲಿಲ್ಲ, ಏನಿಲ್ಲ. ಪೊಲೀಸ್ ನೋಡಿ ನಾವೆಲ್ಲ ಭಯ ಪಡ್ತಾ ಇದ್ದ ಸಮಯ, ಆರನೇ ಕ್ಲಾಸು ಐದನೇ ಕ್ಲಾಸ್ ಓದ್ತಾ ಇದ್ದಾಗ ಮೊದಲನೇ ಬಾರಿ ನಮ್ಮ ಮನೆಯಲ್ಲೇ ಕಳ್ತನ ಆಯ್ತು. ನಮ್ಮನೆಯಲ್ಲೇ ಕಳ್ತನ ಆಯ್ತು. ಆ, ಹೋಗಿ ನಮ್ಮ ತಂದೆ ಕಂಪ್ಲೇಂಟ್ ಕೊಟ್ಟರು. ಅದು ಆ, ಪತ್ತೆ ಆಗಲ್ಲ ಅನ್ಕೊಂಡಿದ್ವಿ, ಪತ್ತೆನೂ ಆಯ್ತು. ಅವಾಗೆಲ್ಲ ಹೋಗಿದ್ದೆಲ್ಲ ಸಣ್ಣ, ಅವಾಗೆಲ್ಲ ನಮ್ಮ ಮನೆಗಳಲ್ಲಿ ಏನು ಇರ್ತಾನೆ ಇರ್ಲಿಲ್ಲ. ಬರೀ ಒಂದು ತಾಮ್ರದ ಅಂಡೆ, ಒಂದು ಟಾರ್ಚ್ ಅಥವಾ ಏನೋ ಸಣ್ಣ ಸಣ್ಣ ಐಟಮ್ಸ್ ಅಷ್ಟೇ ಹೋಗಿತ್ತು ಅಷ್ಟೇ. ಆದ್ರೂ ಕೂಡ ಅದು ಪತ್ತೆ ಆಯ್ತು. ಸೊ ಇನ್ನೊಂದ್ಸಲ ನನಗೆ ಅಪರಾಧದ ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದಂದ್ರೆ, ನಾನು ಕಾಲೇಜ್ I P U ಸಿಗೆ ಹೋಗುವಾಗ ತುಮಕೂರಿನಲ್ಲಿ ಬೇಸರಿ ತುಮಕೂರವನು. ಸೊ ತುಮಕೂರಲ್ಲಿ ಸೈಕಲ್ ಎಲ್ಲ ಒಂದ್ ಕಡೆ ನಿಲ್ಸಿದೆ, ಥೆಫ್ಟ್ ಆಗೋಯ್ತು. ಹೋದೆ ಕಂಪ್ಲೇಂಟ್ ಕೊಡಕ್ಕೆ ಪೊಲೀಸ್ ಸ್ಟೇಷನ್ ಅಲ್ಲಿ ಅವ್ರು ಹೆಡ್ ಕಾನ್ಸ್ಟೇಬಲ್ ಕೂತಿದ್ರು. ಅವರು, ಹೋಗಯ್ಯ, ಒಂದೊಂದು ಸೈಕಲ್ ಒಂದೊಂದು ಪೊಲೀಸ್ ಹಾಕಕ್ಕಾಗುತ್ತಾ, ಹೋಗ ಏನ್ ಕಂಪ್ಲೇಂಟ್ ಕೊಡ್ತೀಯ ಅಂತ ಹೇಳಿದ್ರು. ಸೊ ಆ ಥರ ಅದೊಂದು ಅನುಭವ ಆಗಿತ್ತು. ಅದಾದ್ಮೇಲೆ ನಾನು ತುಮಕೂರಿಗೆ ಬಂದ್ವಿ. ತುಮಕೂರಿಗೆ ಬಂದಾಗ ಕಳೆದ ಮೂವತ್ತು ವರ್ಷದ ಹಿಂದೆ ಅನ್ಸುತ್ತೆ, ತಮಗೆಲ್ಲ ಎಲ್ಲರೂ ನಮ್ಮ ಏಜ್ ಗ್ರೂಪ್ ಇದ್ದೀರಾ ಇಲ್ಲಿ ಆಲ್ಮೋಸ್ಟ್. ಅವತ್ತಿನ ಕಾಲದಲ್ಲಿ ಎಂತೆಂಥ ಅಫೆನ್ಸ್ಗಳು ಆಗ್ತಾ ಇತ್ತು ಅಂದ್ರೆ ಬಹಳ ಭಯ ಸೃಷ್ಟಿ ಮಾಡೋಂಥ ಅಫೆನ್ಸ್ಗಳು ಆಗ್ತಾ ಇತ್ತು. ಹೆಂಗೆ ಅಂದ್ರೆ ಮನೆಗಳಿಗೆ ಡಕಾಯಿತ ನುಗ್ಗಿ ಹೊಡೆದು ತಗೊಳ್ತಾ ಇದ್ರು. ಈಗ ನೀವು ನೋಡಿದಂಗೆ ಕಳೆದ ಹತ್ತು ಅಥವಾ ಇಪ್ಪತ್ತು ವರ್ಷಗಳಿಂದ ಆ ಥರ ಡಕಾಯಿತಿ ಪ್ರಕರಣಗಳು ಇಲ್ಲ, ಕಡಿಮೆ ಆಗಿದೆ, ಆಲ್ಮೋಸ್ಟ್ ನಿಲ್ ಅಂತಾನೆ ಹೇಳ್ಬೋದು. ಸೊ ಈ ತರದೆಲ್ಲ ಅಫೆನ್ಸ್ಗಳು ಆಗ್ತಾ ಇದ್ದಾಗ ತಾನಾಗೇನೆ ಜನಗಳಿಗೆ ಅರಿವು ಮೂಡಿತ್ತು. ಅವಾಗಿನ ಪೊಲೀಸರು ಕೂಡ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡ್ತಾ ಇದ್ರು ಕೂಡ ನಮ್ಮ ಏರಿಯಾದಲ್ಲಿ ತುಮಕೂರಿನಲ್ಲಿ ನಾವೇ ಒಂದು ತಂಡ ಕಟ್ಕೊಂಡು ರಾತ್ರಿ ಪೊಲೀಸರ ಜೊತೆಯಲ್ಲಿ ದೊಣ್ಣೆಗಳು ಇಟ್ಕೊಂಡು ಬೀಟ್ ಮಾಡ್ತಾ ಇದ್ವಿ. ಒಂಥರ ಭಯ ಭಯದ ವಾತಾವರಣ ಇತ್ತು. ಸೊ ಅಷ್ಟು ಅವೇರ್ನೆಸ್ ಪಬ್ಲಿಕ್ ಅಲ್ಲಿ ಕ್ರಿಯೇಟ್ ಆಗಿತ್ತು. ಅವರೇ ನೈಬರ್ಹುಡ್ ವಾಚ್ ಅಂತ ಈಗೇನ್ ಮಾಡ್ತಾ ಇದೀವಿ, ಅವತ್ತಿನ ಕಾಲಕ್ಕೆ ಎಲ್ಲರನ್ನೂ ಒಂದು ತಂಡ ಕಟ್ಕೊಂಡು ಆಯಾ ಏರಿಯಾಗಳಲ್ಲಿ ರಾತ್ರಿ ಗಸ್ತು ಮಾಡ್ತಾ ಇದ್ರು. ಸೊ ಇನ್ನೂ ಒಂದು ಮುಂದಕ್ಕೆ ಹೇಳ್ಬೇಕಂದ್ರೆ ಈಗ ನಮ್ಮ ತಾಯಿ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ತಾಯಿನೂ ಅಷ್ಟೇ, ಅವರೆಲ್ಲ ಹಳೆ ಕಾಲದವರು, ಬಹಳ ಕಷ್ಟ ಬಿದ್ದು ದುಡ್ಡು ಕೂಡಿಡ್ತಾ ಇದ್ರು. ಸೊ ಯಾರಾದ್ರೂ ತಗೊಂಡು ಹೋಗ್ಬಿಡ್ತಾರೆ, ಅಫೆನ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬಹಳ ಹುಷಾರಾಗಿರ್ತಾ ಇದ್ರು. ಹೆಂಗೆ ಅಂತ ಹೇಳಿದ್ರೆ ಈಗ ಮನೇಲಿ ಮುಂದ್ಗಡೆ ಬಾಗಿಲಿಗೆ ಕ್ಲೀನ್ ಆಗಿ ಒಂದು ರಾಡ್ ಹಾಕ್ಸ್ತಾ ಇದ್ರು, ಹಿಂದ್ಗಡೆ ಬಾಗಿಲಿಗೆ ರಾಡ್ ಹಾಕ್ಸ್ತಾ ಇದ್ರು. ಮತ್ತೆ ಮಲ್ಕೊಳ್ಳುವಾಗ ಕಿಟಕಿ ಪಕ್ಕ ಏನು ಇಡ್ತಾ ಇರ್ಲಿಲ್ಲ. ಆಮೇಲೆ ವಾಕ್ ಹೋಗ್ಬೇಕಂದ್ರೆ ಕೂಡ ಚೈನ್ ಸ್ನ್ಯಾಚ್ ಮಾಡ್ತಾರೆ ಅಂತ ಹೇಳಿ ಅವರು ನಿಜವಾದ ಚಿನ್ನದ ಚೈನ್ ನಮ್ಮ ಮನೇಲಿ ಇಟ್ಬಿಟ್ಟು ನಮ್ಮ ತಾಯಿನ ಅವರು ಆರ್ಡಿನರಿ ಯಾವ್ದಾದ್ರು ಒಂದು ಚೈನ್ ಹಾಕೊಂಡು ವಾಕ್ ಹೋಗ್ತಾ ಇದ್ರು. ಸೊ ಇದೆಲ್ಲನೂ ಹೆಂಗೆ ಅಂದ್ರೆ ನ್ಯಾಚುರಲ್ ಆಗಿ ಹಳೆ ಕಾಲದಿಂದ ಬಂದಿರುವಂತ ಅವೇರ್ನೆಸ್ ಇದ್ದೇ ಇತ್ತು. ಇತ್ತೀಚೆಗೆ ಏನಾಗ್ತಾ ಇದೆ, ನಾವು ಕ್ರೈಮ್ ಪ್ರಿವೆನ್ಷನ್ ಅಂದ್ರೆ ಅಪರಾಧಗಳ ಬಗ್ಗೆ ಗಮನಿಸಲ್ಲ ನಾವು. ಸೊ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ ಈಗ ಹೋಗ್ತಾ ಹೋಗ್ತಾ ಅಪರಾಧಗಳದ್ದು ಟ್ರೆಂಡ್ ಚೇಂಜ್ ಆಗಿದೆ. ಈಗ ಅಫೆನ್ಸ್ಗಳು, ಮನೆ ಕಳ್ತನಗಳು ಕಡಿಮೆ ಆಗಿದಾವೆ ನಾವು ನೋಡ್ದಂಗೆ. ಆಮೇಲೆ ಜಾಸ್ತಿ ಸೈಬರ್ ಫ್ರಾಡ್ಸ್ ಜಾಸ್ತಿ ಆಗ್ತಾ ಇದೆ. ಸೊ ಈ ಹಳೆ ಕಾಲದವರು ಎಷ್ಟು ಹುಷಾರು ಅಂತ ಹೇಳೋದಕ್ಕೆ ಮತ್ತೆ ನಮ್ಮ ತಾಯಿದ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ನಮ್ಮ ತಾಯಿ ಅಕೌಂಟಲ್ಲಿ ಯಾವ್ದೋ ಪೆನ್ಷನ್ ಗಿನ್ಷನ್ ಬಂದು ದುಡ್ಡೆಲ್ಲ ಜೋಡಿಸಿರ್ತಾರೆ, ಸುಮಾರು ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಈ ತರ ಆಗಿರುತ್ತೆ. ಅದಕ್ಕೆ ಅವ್ರು ಯಾವಾಗ ಮೂರು ಲಕ್ಷ ನಾಲ್ಕು ಲಕ್ಷ ಆಗ್ಬಿಡುತ್ತೆ, ಅವ್ರ ಮೆಸೇಜ್ ಬಂದು ನೋಡ್ಬಿಟ್ಟು ನನಗೆ ಫೋನ್ ಮಾಡ್ತಾರೆ. ಅವ್ರೊಬ್ಬರೇ ಇರ್ತಾರೆ ತುಮಕೂರಲ್ಲಿ. ಏ ಬಂದ್ಬಿಟ್ಟು ನನ್ನ ಅಕೌಂಟಲ್ಲಿ ದುಡ್ಡು ಜಾಸ್ತಿ ಇದೆ ಅಂತ ಫಿಕ್ಸೆಡ್ ಮಾಡ್ಬಿಡಿ, ಯಾರು ಎಗರ್ಸ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿ ಹಳೆ ಕಾಲದವ್ರಿಗೆ ಎಷ್ಟು ಅವೇರ್ನೆಸ್ ಇದೆ ಅವ್ರಿಗೆ. ಇದನ್ನ ನಾವೇ ಮಾಡೋದಿಲ್ಲ, ನಮ್ಮ ಅಕೌಂಟ್ಗಳಲ್ಲಿ ದುಡ್ಡುಗಳು ಅನ್ಸ್ ಹೋದಾಗ ನಮ್ಗೆ ಗೊತ್ತಾಗುತ್ತೆ ಎಲ್ಲೋ ಹೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಸೊ ಅವೇರ್ನೆಸ್ ಬಗ್ಗೆ ನಾವು ಮಾತಾಡ್ತಾ ಹೋದ್ರೆ ಈ for example two wheelers theft ಆಗುತ್ತೆ. ಟೂ ವೀಲರ್ಸ್ ಥೆಫ್ಟ್ ನಾವ್ ಎಷ್ಟು ಹೇಳ್ತೀವಿ, ನಾವೆಲ್ಲ ಕಡೆ ಈ ತರ ಪ್ರೋಗ್ರಾಮ್ಗಳು ಮಾಡ್ತೀವಿ, ಪಬ್ಲಿಕ್ ಅವೇರ್ನೆಸ್ ಪ್ರೋಗ್ರಾಮ್ಗಳು ಮಾಡ್ತೀವಿ, ಎಲ್ಲ ಕಡೆ ಹೇಳ್ತೀವಿ. ಎಲ್ಲಿ ಪಾರ್ಕಿಂಗ್ ಏನು ಪೇಯ್ಡ್ ಪಾರ್ಕಿಂಗ್ ಇರುತ್ತೆ ಅಥವಾ ಸೆಕ್ಯೂರಿಟಿ ಇರುವಂತ ಪಾರ್ಕಿಂಗ್ ನಿಲ್ಲಿಸ್ತೀವಿ ನಿಲ್ಲಿಸ್ರಿ ಅಂತ ನಿಲ್ಸೋದಿಲ್ಲ. ಜಾಸ್ತಿ ಅಫೆನ್ಸ್ ಆಗ್ತಾ ಇರೋದು ನಮ್ಮ ಸಿಟಿಯಲ್ಲಿ. ಫಾರ್ ಎಕ್ಸಾಂಪಲ್ ನಮ್ಮ ಸಬ್ ಡಿವಿಷನ್ ತಗೊಂಡ್ರೆ ಟೂ ವೀಲರ್ ಅಫೆನ್ಸ್ಗಳೇ ಜಾಸ್ತಿ ಆಗ್ತಾ ಇರೋದು. ಮತ್ತೆ ಕಾರ್ ಅಫೆನ್ಸ್ಗಳು ನಿಂತೋಗಿದೆ. ಕಾರಣ ಏನಂದ್ರೆ ಕಾರಲ್ಲಿ ಚಿಪ್ ಕೀನಲ್ಲಿ ಬಂದ್ಬಿಟ್ಟಿದೆ, ಹಂಗಾಗಿ ಕಾರ್ ಅಫೆನ್ಸ್ಗಳು ಈಗ ನಿಂತೋಗಿದೆ. ಕಾರ್ಗಳ offence almost nil, ninety nine percent ಇಲ್ವೇ ಇಲ್ಲ. ಸೊ ಟೂ ವೀಲರ್ ಅಫೆನ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಮತ್ತೆ ಆ, ಮನೆಗಳ್ತನ ಅಂದ್ರೆ ಬಾಗಿಲು ಹೊಡಿತಾ ಇದ್ರಲ್ಲ, ಅದು ಕಡಿಮೆ ಆಗಿದೆ. ಮತ್ತೆ ಈ ಪಿ ಜಿಗಳಲ್ಲಿ ಲ್ಯಾಪ್ಟಾಪ್ಗಳು ತಗೊಂಡು ಹೋಗೋದು, ಈ ತರದ ಅಫೆನ್ಸ್ಗಳು ಆಗ್ತಾ ಇದೆ. ಇನ್ನೊಂದು ನಾನು ಜ್ಞಾಪಿಸ್ಕೊಳ್ಳೋದು ಅಂತ ಹೇಳಿದ್ರೆ, ಒಂದ್ಸಲ ನಾವು ಹೆಂಗ್- ಹೆಂಗೆ ಅಂತ ಹೇಳಿ ನಾವೆಲ್ಲ ಅನ್ಕೊಳ್ತೀವಿ, ನಮ್ಗೆ ಅಫೆನ್ಸ್ ಆಗಲ್ಲ, ನನ್ ಬೈಕ್ ಕಳ್ತನ ಆಗಲ್ಲ, ನಮ್ಮ ಮನೇಲಿ ಕಳ್ತನ ಆಗಲ್ಲ ಅನ್ಕೊಳ್ತೀವಿ. ಯಾರ ಮನೇಲಿ ಬೇಕಾದ್ರೆ ಆಗಿರ್ಬೋದು, ನಾವೆಲ್ಲರೂ ಎಕ್ಸ್ಪೋಸ್ ಆಗಿರ್ತೀವಿ. ಇಲ್ಲ ನಮ್ಗಾಗಿದ್ದಂಗೆ ಆಗಿರುತ್ತೆ, ಅಥವಾ ನಮ್ಮ ಫ್ರೆಂಡ್ಸ್ ಆಗಿರುತ್ತೆ, ಅಥವಾ ನಮ್ಮ ಕ್ಲೋಸ್ ಫ್ರೆಂಡ್ ಗ್ರೂಪ್ ಅಲ್ಲಿ ಆಗಿರುತ್ತೆ, ಅಥವಾ ನಮ್ಮ ಫ್ಯಾಮಿಲಿಲೇ ಥೆಫ್ಟ್ ಏನೋ ಒಂದು ಹಾಗೆ ಆಗಿರುತ್ತೆ. ಎಲ್ರಿಗೂ ಒಂದು ಏನು ಥೆಫ್ಟ್ಗಳದ್ದು, ಅಪರಾಧದ್ದು ಎಕ್ಸ್ಪೀರಿಯನ್ಸ್ ಆಗೇ ಆಗಿರುತ್ತೆ. ಸೊ ಇನ್ನೊಂದು ನಂದು ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂತ ಹೇಳಿದ್ರೆ, ತುಮಕೂರಿಂದ ಬಂದೆ, ಬೆಂಗಳೂರಲ್ಲಿ ಬ್ರಿಗೇಡ್ ರೋಡ್ಗೆ ಇಳಿಬೇಕಂತ ಏನೋ ತಗೊಳಕಂತ ಬಂದಿದ್ದೆ. ಇಳಿಯುವಾಗ ಕರೆಕ್ಟ್ ಆಗಿ ಆ ಕಡೆಯಿಂದ ಈ ಕಡೆಯಿಂದ ನಾಲ್ಕು ಜನ ಎಲ್ಲ ಸುತ್ತಕೊಂಡ್ರು. ಗೊತ್ತಾಗಿಲ್ಲ ನನಗೆ. ಬಿಟ್ಟಿದ್ರೆ ಅದು ಅವ್ರದ್ದು ಜವಾಬ್ದಾರಿ ಆಗುತ್ತೆ. ಬಟ್ ಪತ್ತೆ ಮಾಡಕ್ ಟ್ರೈ ಮಾಡ್ತಾರೆ. ಬಟ್ ಅವ್ರು ಅಲ್ಲೆಲ್ಲ ಕೂತಿರ್ತಾರೆ. ನಿಮ್ದು ಒಂದು ಲಕ್ಷನೋ ಐವತ್ತು ಸಾವಿರನೋ ಎರಡು ಲಕ್ಷನೋ ಹೋಗಿರುತ್ತೆ. ಈ ತರದ ಬಹಳ ಅಫೆನ್ಸ್ ಆಗಿರೋದ್ರಿಂದ ಅವ್ರು ಏನ್ ಮಾಡ್ತಾರೆ, ಎಲ್ಲರನ್ನೂ ಕಂಪ್ಲೇಂಟ್ ಒಟ್ಟುಗೂಡಿಸಿ ಪೊಲೀಸರು ಟೀಮ್ ಮಾಡಿ ಕಳಿಸ್ತಾರೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಅಫೆನ್ಸ್ಗಳಾಗ್ತಾ ಇದೆ. ಹಾಗಾಗಿ ಟ್ರೈ ಮಾಡ್ತಾರೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡ್ತಾರೆ. ಅವ್ರು ಎಗರ್ಸ್ಕೊಂಡು ಹೊರಟೋಗ್ಬಿಟ್ಟಿದ್ದಾರೆ. ಫಾಲ್ಸ್ ಅಡ್ರೆಸ್ ಕೊಟ್ಟಿರ್ತಾರೆ, ಬೇರೆ ಯಾವ್ದು ಅಕೌಂಟ್ ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಹಂಗಾಗಿ ಓ ಟಿ ಪಿ ಮಾಡಿರ್ತಾರೆ, ಮಾಡಿಲ್ಲ ಅಂದ್ರೆ ಮಾಡ್ತಾರೆ. ಅಲ್ಲಿ ದುಡ್ಡೇ ಇರಲ್ಲ. ಅವ್ರು ಏನ್ ಮಾಡ್ತಾರೆ, ಇಮಿಡಿಯೇಟ್ಲಿ ಚೆಕ್ ಮಾಡ್ತಾರೆ. ಅಲ್ಲಿ ಐನೂರು ರೂಪಾಯಿ ಇರುತ್ತೆ, ಏನ್ ಫೀಸ್ ಮಾಡ್ತಾರೆ, ಆ ಲೆಕ್ಕ ಬಿಟ್ಟಿರ್ಬೋದು ಅಂತ. ಅದರ್ವೈಸ್ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಎಲ್ಲರೂ ನಿಮ್ ನಿಮ್ಮ ಜನಗಳಿಗೆ ಹೇಳ್ಬೋದು, ಒನ್ ಒನ್ ಟು ಒಂದು ಸಿಸ್ಟಮ್ ಇದೆ ಈಗ ನಮ್ಮ ಬೆಂಗಳೂರು ಸಿಟಿಯಲ್ಲಿ. ಇದು ಇಲ್ಲಿ ಸಿಟಿಯವರು ಇದ್ದಾರೆ ಜಾಸ್ತಿ, ಆಚೆ ಇದ್ದಾರೆ? ಅವು ಎಲ್ಲ ಕಡೆ ಇದೆ one one two of course. So ಮುಂಚೆ ಹಂಡ್ರೆಡ್ ಮಾಡ್ತಿದ್ವಲ್ಲ, ಹಂಡ್ರೆಡ್ ಮಾಡಿದ್ರು ಆಗುತ್ತೆ, ಒನ್ ಒನ್ ಟೂನು ಇದೆ. ಸೊ ಏನೇ ಅಫೆನ್ಸ್ ಆಗಲಿ, ಇಮಿಡಿಯೇಟ್ಲಿ ನೀವು ಪರಿಚಯ ಇರೋ ಪೊಲೀಸ್ ಆಫೀಸರ್ ಇರ್ಬೋದು, ಪರಿಚಯ ಇರೋ ಲೀಡರ್ಸ್ ಇರ್ಬೋದು, ಯಾರಿಗೂ ಫೋನ್ ಮಾಡೋದು ಬೇಕಾಗಿಲ್ಲ. ದಯವಿಟ್ಟು ಒನ್ ಒನ್ ಟು ಮಾಡಿ ಫಸ್ಟ್. ಬಹಳ ಬ್ಯೂಟಿಫುಲ್ ಸಿಸ್ಟಮ್ ಅದು ಒನ್ ಒನ್ ಟು. ಹೆಂಗೆ ಅಂದ್ರೆ, it works beautifully. ಅದಕ್ಕೆ ಹನಿವೆಲ್ ಕಂಪನಿಯವ್ರಿಗೆ, ಪ್ರೈವೇಟ್ ಕಂಪನಿಯವ್ರಿಗೆ ಅವ್ರನ್ನ ಇದು ಕೊಟ್ಟಿದ್ದಾರೆ ಮೇಂಟೈನ್ ಮಾಡೋಕ್ಕೆ. ಅದು ನಿಮ್ಗೆ ಫೋನ್ ಮಾಡಿದಾಗ ಅದು ಟ್ರಾಫಿಕ್ ರಿಲೇಟೆಡ್ ಸಮಸ್ಯೆನ ಕ್ರೈಮ್ ರಿಲೇಟೆಡ್ ಅಂತ ಕೇಳುತ್ತೆ ಅಷ್ಟೇ. ಅದು ಮಾಮೂಲಿ ಒನ್ not two ಅಂತ ಪ್ರೆಸ್ ಮಾಡತಕ್ಕ ನಿಮ್ಗೆ ಒಂದು ಸ್ವಲ್ಪ ಟೈಮ್ ಆಗ್ಬೋದು ಅಷ್ಟೇ. ಬಟ್ ಇಮಿಡಿಯೇಟ್ಲಿ ಅದು ನಿಮ್ಮ ಸಮಸ್ಯೆ, ನಿಮ್ಮ ಮೊಬೈಲ್ ನಂಬರ್ ತಗೊಳುತ್ತೆ, ನಿಮ್ಮ ಲೊಕೇಶನ್ ತಗೊಳುತ್ತೆ, ನಿಮ್ಮ ಲೊಕೇಶನ್ ಆ ಹತ್ರದಲ್ಲಿರುವಂತ ಒಂದು ಹೊಯ್ಸಳ ಕಳಿಸುತ್ತೆ. So within three minutes or four minutes ನಿಮಗೆ ಪೊಲೀಸ್ ಪ್ರೆಸೆನ್ಸ್ ಸಿಗುತ್ತೆ. ಸೊ ನೀವು ಯಾರೋ ಫಾರ್ ಎಕ್ಸಾಂಪಲ್ ಪರಿಚಯ ಇನ್ಸ್ಪೆಕ್ಟರ್ಗೋ ಎ ಸಿ ಪಿಗೋ ಯಾರಿಗೋ ಫೋನ್ ಮಾಡ್ತೀರಾ, ಅದೇನು ಅವ್ನು ಎತ್ತೋದಿಲ್ಲ ಫೋನು, ವೇಸ್ಟ್ ಆಫ್ ಟೈಮ್ ಆಗುತ್ತೆ. ಸೊ ಇಮಿಡಿಯೇಟ್ಲಿ ನೀವು ಒನ್ ಒನ್ ಟು ಮಾಡಿ, ಆಮೇಲೆ ನೀವು ಪರಿಚಯವ್ರಿಗೆ ರೆಕಮೆಂಡ್ ಇನ್ನೊಂದು ಏನಾರ ಏನಾರು ಮಾಡ್ಕೋಬಹುದು. ಬಟ್ ದಯವಿಟ್ಟು ಒನ್ ಒನ್ ಟು ಸಿಸ್ಟಮ್ನ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ಬೇರೆ ಅಫೆನ್ಸ್ಗಳಿಗೆ. ಒಂದು ಫೈರ್ ಆಕ್ಸಿಡೆಂಟ್ ಇರ್ಬೋದು, ಅಥವಾ ನಿಮ್ಮ ಎದುರುಗಡೆ ಏನಾದ್ರು ಅಪರಾಧ ಆಗಿರ್ಬೋದು, ಅಥವಾ ನಿಮಗೆ ತೊಂದರೆ ಆಗಿರ್ಬೋದು, whatever, one one two. But one nine three zero cyber frauds. ಎರಡು ನಂಬರ್ನ ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ. ಏನಾದ್ರು ಒಂದು ಹೆಚ್ಚು ಕಡಿಮೆ ಆದರೆ ಬೈ ಮಿಸ್ಟೇಕ್ ಆಗುತ್ತೆ ಕೊಟ್ಬಿಡ್ತೀರಾ, immediately one one nine three zero phone ಮಾಡಿ. ಇಲ್ಲ, ಈಗ ಈಗ ನಮ್ಮ ದಯಾನಂದ್ ಸಾಹೇಬರು ಬಂದ್ಮೇಲೆ ಆ, ಅವರ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ಯಾವುದೇ ಪೊಲೀಸ್ ಸ್ಟೇಷನ್ ಅಲ್ಲಿ ಸೈಬರ್ ಫ್ರಾಡ್ಸ್ ಕಂಪ್ಲೇಂಟ್ ರಿಸೀವ್ ಮಾಡಬೇಕು. ಅವ್ರು ನಿಮ್ಗೆ ನಿಮ್ಗೆ ಸೈಬರ್ ಪೊಲೀಸ್ ಎಲ್ಲಿದೆ ಗೊತ್ತಿರಲ್ಲ, ಬಟ್ ನಿಮ್ಗೆ ಪೊಲೀಸ್ ಸ್ಟೇಷನ್ ಎಲ್ಲಿದೆ ಗೊತ್ತಿರುತ್ತೆ. ನಿಮ್ಮ ಜುರಿಸ್ಡಿಕ್ಷನ್ ಪೊಲೀಸ್ ಸ್ಟೇಷನ್ ನಿಮ್ಗೆ ಗೊತ್ತಿರುತ್ತೆ. ಸೈಬರ್ ಪೊಲೀಸ್ ಸ್ಟೇಷನ್ ಬಹಳ ಜನ ಗೊತ್ತಿರೋದಿಲ್ಲ, ಅದೆಲ್ಲ ಒಂದ್ ಕಡೆ ಇರುತ್ತೆ. ಹಂಗಾಗಿ ಎಲ್ ಆ ಕನ್ಸರ್ನ್ ಪೊಲೀಸ್ ನಿಮ್ಮ ಮನೆಯಲ್ಲಿ ಆ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೋದು ಅಂತ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಅಲ್ಲಿ ಇಲ್ಲಿ ಹೋಗಿ ಅಂತ ಮುಖ ಮುಚ್ಕೊಳ್ಬೋದು ಅಷ್ಟೇ ಅವರು. ಮತ್ತೆ ಫಿಂಗರ್ ಪ್ರಿಂಟ್ ಸಿಗುತ್ತೆ. ಇಲ್ಲ ಅವ್ನು ಯಾವ್ದೋ ಒಂದು ಕಾರಲ್ಲಿ ಬಂದು ಇಳಿದಿರ್ತಾನೆ. ಬೇರೆ ನಮ್ಮ ಈಗ ಈಗ ಬೆಂಗಳೂರು ಸಿಟಿಯಲ್ಲಿ almost eight thousand government cameras ಇದೆ. ಪ್ರೈವೇಟ್ ಮೂರು ಲಕ್ಷ ನಾಲ್ಕು ಲಕ್ಷ ಕ್ಯಾಮ್ರಾಸ್ ಇದೆ. ಪಬ್ಲಿಕ್ ಸೇಫ್ಟಿ ಆಕ್ಟ್ ಅಂತ ಇದೆ. ಪಬ್ಲಿಕ್ ಸೇಫ್ಟಿ ಆಕ್ಟ್ ಅಲ್ಲಿ ಯಾರಾದ್ರೂ ಬಿಸ್ನೆಸ್ ಮಾಡೋರು ಅವರು ಕ್ಯಾಮ್ರಾ ಹಾಕ್ಬೇಕು ಅಂತ ಒಂದು ಕಾನೂನು ಇದೆ. ನಾವು ಅವ್ರಿಗೆಲ್ಲ ಹೇಳಿ ಹೇಳಿ ಕ್ಯಾಮ್ರಾ ಹಾಕ್ಸ್ತಾ ಇದೀವಿ. ಕ್ಯಾಮ್ರಾ ಹಾಕಿಲ್ಲ ಅಂದ್ರೆ ಫೈನ್ ಮಾಡೋ capacity powers A C P ಕೊಟ್ಟಿದ್ದಾರೆ. ಸೊ ಹಂಗಾಗಿ ಕ್ಯಾಮ್ರಾಗಳು ಸಿಕ್ಕಾಪಟ್ಟೆ ಇದಾವೆ. ಸೊ ಎಲ್ಲೋ ಒಂದ್ ಕಡೆ ಸಿಗಾಕ್ತಾರೆ ಅವರು. ಹಂಡ್ರೆಡ್ ಪರ್ಸೆಂಟ್ ಹಿಡ್ದೇ ಹಿಡಿತೀವಿ ಅಂತ ನಾನು ಹೇಳ್ತಾ ಇಲ್ಲ. ಆ, ಸಿಗೋ ಚಾನ್ಸ್ ಜಾಸ್ತಿ. ಬರೀ ಮಾಸ್ಕ್ ಒಂದಷ್ಟೇ ಆಯ್ತು, ಮತ್ತೆ ಫಿಂಗರ್ ಪ್ರಿಂಟ್ ಸಿಗ್ಬೋದು, ಮತ್ತೆ ಒಂದು ಬೇರೆ ವೆಹಿಕಲ್ ಬಂದಿರ್ತಾರೆ, ಬೇರೆ ಬೇರೆ ಇದರಿಂದ ಸಿಗ್ತಾರೆ. ಹಂಗಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗ್ತಾರೆ ಅಂತ ಹೇಳಕ್ಕಾಗಲ್ಲ. But there are many other ways of detecting. So ಇಷ್ಟು ಹೇಳಿ ನಮಗೆ ಅವಕಾಶ.